ಮೇಡಮ್ ಅವ್ರು ಬಂದಾಗ ಏನು ಮಾತಾಡಬೇಡಿ ಕಲೆ ಯಶೋದಕ್ಕ, ನೀವು ಏನು ಮಾತಾಡಬೇಡಿ.
ಏನು ಮಗ, ಏನು ಮಾತಾಡ್ಬಿಡಿ ಅಂದ್ರೆ ಏನು ಮಾತಾಡೋರು?
ಅಲ್ಲ, ಅದು ಇದು ಅಂತ ಜಾಸ್ತಿ ಇದು ಮಾತಾಡ್ಕೋಬೇಡಿ ಅಂತ. ಆ, ನೋಡು, ಅಲ್ಲಿ ಜನ ಸುಮ್ಮನೆ ಹಂಗೆ ಮಾತಾಡ್ತಾರೆ ಅನ್ಕೋತಾರೆ, ಗೊತ್ತಾಯ್ತಿಲ್ಲ ನಿಮಗೆ. ಅದಕ್ಕೆ ಏನು ಮಾತಾಡಬೇಡಿ, ನಾವೆಲ್ಲ ಮಾತಾಡಿವಿ ಅಂತ.
ಹ್ಞೂ ಸರಿ ಆಯಿತು ಕಣ್ಮಗ.
ಸರ್ ನಮಸ್ಕಾರ.
ಸಾರಿ, ಒಂದು ಸ್ವಲ್ಪ ಲೇಟ್ ಆಗೋಯ್ತು.
ಹಾಂ, ಇರಲಿ ಬಿಡಿ ಸರ್, ಏನೂ ಆಯ್ಕಿಲ್ಲ ಬಿಡಿ. ಅದು ಡಾಕ್ಯುಮೆಂಟ್ಸ್ ಎಲ್ಲ ರೆಡಿಯಾಗಿದೆ, ಇವಾಗ ಒಂದು ಸೈನ್ ಹಾಕಿದ್ರೆ ಸಾಕು, ಆಯಿತಾ?
ಡಾಕ್ಯುಮೆಂಟ್ಸಾ? ಅಲ್ಲ, ಆ, ಇದು ರೇಷನ್ ಕಾರ್ಡ್ ಸರ್ ಮಾಡ್ಸೋಕ್ಕೆ ಇಷ್ಟೊಂದು ಡಾಕ್ಯುಮೆಂಟ್ಸ್ ಬೇಕಾ ಅಂತಾನೆ ಇರ್ಬೇಕಾ? ಇದಕ್ಕೆ ಈ ಪಾರ್ಟಿಯ ಡಾಕ್ಯುಮೆಂಟ್ಸ್ಗಳಿದ್ದಾವು ಸರ್? ಇಷ್ಟೊಂದು ಡಾಕ್ಯುಮೆಂಟ್ಸು?
ಏ ಸುಮ್ ಕೂತ್ಕೋ ಪದ್ಮ, ಯಾಕೆ ನಾನು ಮಾತಾಡೀನಿ ಅಂತ ಅಂದಿಲ್ವ ನಾನು? ನೀವು ಬೇರೆ ಮೊದಲು ಕಡ್ಡಿ ಆಡಿಸ್ಬೇಕಾ? ಅಲ್ಲ, ಏನು ಹೇಳ್ತಾ ಇದ್ದೀರಾ ನೀವು? ಡಾಕ್ಯುಮೆಂಟ್ಸ್ ಇಷ್ಟು ಇರಲೇಬೇಕಲ್ವಾ? ಏ ಸರ್, ಅವ್ರಿಗೆ ಗೊತ್ತಾಗಕ್ಕಿಲ್ಲ ಇಲ್ಲಿ ಜನ. ಆಗಲ್ಲ ನೋಡಿ, ಅವ್ರಿಗೆ ಗೊತ್ತಿಲ್ಲ ಅಲ್ವಾ, ನಾವು ತಿಳಿಸಿ ಹೇಳ್ಬೇಕು. ತಿಳಿಸಿ ಹೇಳ್ದಾಗಲೇ ಅವ್ರಿಗೆ ಅರ್ಥ ಆಗೋದು. ಅಯ್ಯೋ ಬಿಡಿ ಸರ್, ನಾವು ಎಲ್ಲ ತಿಳಿಸಿ ಹೇಳ್ಬೇಕತ್ತೆ, ಅವ್ರಿಗೆ ಎಲ್ಲ ಗೊತ್ತಾಗತ್ತೆ. ಈಗ ನೀವು ಸೈನ್ ತಗೋಬೇಕಲ್ಲ, ತಗೊಳ್ಳಿ. ಆ, ಅದೇ ನಿಮ್ಮ ಫೀಸ್ ನಾವು ನೋಡ್ಕೋತೀವಿ. ಜಯಣ್ಣವರೇ, ಕ್ಲೈಂಟ್ಗೆ ನಾವು ವಿಷಯ ತಿಳಿಸ್ಬೇಕು ಫಸ್ಟು. ವಿಷಯ ತಿಳಿದ ಮೇಲೆ ಅವ್ರೇನಿದ್ರು ಮುಂದೆ ಹೋಗಬೇಕು. ಇವಾಗ ಇವರಿಗೆ ಮ್ಯಾಟರ್ ಗೊತ್ತಿದೆ ಅಲ್ವಾ, ಏನು ನಡೀತಾ ಇದೆ ಇಲ್ಲಿ ಅಂದ್ಬಿಟ್ಟು ಆ ಸಿಚುವೇಶನ್ ನಾವು ಎಕ್ಸ್ಪ್ಲೇನ್ ಮಾಡಲೇಬೇಕಲ್ವಾ? ನೀವು ಹೇಳಿರ್ಲಿ ಬಿಡ್ಲಿ ಬಿಡಲಿ, ನಾವು ಮತ್ತೆ ಒಂದ್ಸಲ ಹೇಳ್ಬೇಕು ಅವ್ರಿಗೆ. ರೂಲ್ಸ್ is rules ಅಲ್ವಾ? ಅಲ್ಲ ಸರ್, ಸುಮ್ಮನೆ ಟೈಮ್ ಎಲ್ಲೋ ಹೋಗ್ಬೇಕು, ಪಾಪ ನಿಮಗೂ ಕೆಲಸ ಇರ್ತದೆ. ಒಂದು ಸೈನ್ ತಗೊಬಿಡಿ ಸರ್, ಏನಿಲ್ಲ. ಅಯ್ಯೋ ಆಗಲ್ಲ ಜಯಣ್ಣ, ಇದೇ ನಿಂಗೆ ಹೇಳ್ತಾ ಇದ್ದೀರಾ? ನಾವು ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಲೇಬೇಕು, ಅದು ನಮ್ಮ ಡ್ಯೂಟಿ. ನೋಡಿ ಮೇಡಮ್, ಇದು ನಿಮ್ಮ ಅಂದರೆ ನಿಮ್ಮ ಫಾದರ್ ಆಸ್ತಿಗೋಸ್ಕರ ನೀವು ಇವಾಗ ನೋಟಿಸ್ ಕೊಡೋಕ್ಕೆ ಅಂದ್ಬಿಟ್ಟು ನೀವು ಬಂದಿರೋದು.
ಸರ್, ಏನು ಹೇಳ್ತಾ ಇದ್ದೀರಿ?
ಅದೇ ನಿಮ್ಮ ತವರು ಮನೆ ಆಸ್ತಿಲಿ ನಿಮಗೆ ಭಾಗ ಬೇಕು ಅಂದ್ಬಿಟ್ಟು ನೀವು ಆ, ಅರ್ಜಿ ಹಾಕಕ್ಕೆ ಬಂದಿರೋದು. ಅವರಿಗೆ ನೋಟಿಸ್ ಹೋಗುತ್ತೆ.
ಏನ್ರಿ ಇದು? ಏನಿದು? ನಾನು ಹೇಳದ್ನಾ ನಮ್ಮ ಅಪ್ಪನ ಮನೆ ಆಸ್ತಿ ತಗೋಬೇಕು ನಾನು ಅಂತ? ಆ ಇದೇನು ನಿಮ್ಮದು? ನಿಮ್ದು ಯಾಕೋ ಭಾಳ ಹೊತ್ತಿ ಆಯ್ತು ನಿಮ್ಮದು.
ಅಲ್ಲ ಕಲೆ, ಯಾಕೆ ಹಿಂಗೆ ಆಡ್ತಾ ಇದೀನಿ ನೀನು? ಸುಮ್ ಕೂತ್ಕೋ, ಬಾಯಿ ಮುಚ್ಕೊಂಡು.
ಅದಕ್ಕೆ ಏನು ಕೇಳಬೇಡಿ ಕೇಳಬೇಡಿ ಅನ್ಕೊ ಹೇಳ್ಕೊ ಬಂದ್ರ ಈ ಬುದ್ಧಿ ಕಲಿಯಕ್ಕೆ, ಮನೆ ಹಾಳು ಬುದ್ಧಿ ಕಲಿಯಕ್ಕೆ. ಅಲ್ಲ, ಏನು ಹಿಂಗೆ ಬುದ್ಧಿ ಕಲ್ತಿದ್ದೀರಿ ನೀವು? ನಿಮ್ಗೆ ಯಾಕೆ ನಮ್ಮ ಅಪ್ಪನ ಮನೆ ಆಸ್ತಿ ಮೇಲೆ ಕಣ್ಣು?
ಅಲ್ಲ ಕಲೆ, ಇದೊಳೆ ಸರಿ ಆಯ್ತಪ್ಪ ನಿಂದೊಳೆ. ಓ ಅಲ್ಲ, ನಾನು ನಿಮ್ಮ ಅವ್ವನಿಗೆ ಮನೆ ಕಟ್ಕೊಳಕ್ಕೆಲ್ಲವ ಅಷ್ಟೊಂದು ದುಡ್ಡು ಕೊಟ್ಟಿವ್ನಿ. ಇವತ್ತು ನಮ್ಮ ಕಷ್ಟ ಅದೇ ಎಲ್ಲ ಒಂದು ರೂಪಾಯಿ ತಗೊಳ್ಳಿ ಅಂತ ಯಾರು ಕೊಡ್ತಿದ್ದಾರೋ? ಸುಮ್ಮನೆ ನಿನ್ನ ಪಾಲನ ಆಸ್ತಿ ನೀನು ತಕೋ. ನಿಮ್ಮವ್ವ ಹತ್ತು ಲಕ್ಷ ರೂಪಾಯಿ ದುಡ್ಡು ಕೊಟ್ಬಿಟ್ಟು ಆ, ವಾಪಸ್ ಇಸ್ಕೊಂಡು, ಆ, ಆಮೇಲೆ ನಿಮ್ಮ ಅಣ್ಣ ವಾರ ಇಸ್ಕೊಂಡ್ಬಿಟ್ಟು ನಮ್ಮ ನಮ್ಮ ಮಧ್ಯದಲ್ಲಿ ಜಗಳ ತಂದಾಕ್ತಾ ಅವೆಲ್ಲ ಮರೆಯಕ್ಕಾಗದ ನೋಡು. ಈಗ ಹೆಣ್ಮಕ್ಳಿಗೂ ಸಮಭಾಗ ಅಂತ ಬಂದದೆ, ಸುಮ್ಮನೆ ನೀನು ತಗೊಳೋದು ಕಲಿ.
ಅಲ್ಲ, ನಾನೇನು ಆಸ್ತಿ ಬೇಕು, ನಮ್ಮ ಅಪ್ಪನ ಮನೆ ಆಸ್ತಿ ತಗೊಳ್ಳೋದ ಅಂತ ನಾನೇನು ಹೇಳಲಿಲ್ಲ ನಾನು. ನನಗೆ ಬೇಡ ನಮ್ಮ ಅಪ್ಪನ ಆಸ್ತಿ, ನನಗೆ ಬೇಡ. ನಮ್ಮ ಅಣ್ಣ ಇರೋನೊಬ್ಬ ಚೆನ್ನಾಗಿರ್ಲಿ. ಏನೋ ಹತ್ತು ಇಪ್ಪತ್ತು ಎಕರೆ ಇದ್ದಾವ, ಹೋದ್ರೆ ಹೋಗ್ಲಿ, ಒಂದು ಎರಡು ಎಕರೆ ಇಸ್ಕೊಳ್ಳೋದ ನಾನು ಅನ್ನಕ್ಕೆ. ಇರೋ ಮೂರ್ನಾಲ್ಕು ಎಕರೆಗೆ ನಾವು ಬೇರೆ ಅಲ್ಲಿ ಹೋಗಿ ನಿಂತ್ಕೊಳ್ಳೋಣ. ಅವನ ಮಕ್ಕಳು ಅವನ ಮಕ್ಳಿಗೆ ಏನು ಕೊಟ್ಟನು ನಾನು ಕೊಟ್ಬಿಟ್ಟು. ಅಲ್ಲ, ನಮ್ಮ ಅಣ್ಣ ಕಷ್ಟ ಸುಖದಲ್ಲೆಲ್ಲ ಭಾಗ್ಯಾಗವನೇ, ಸುಮ್ಮನೆ ಬಾಯಿ ಮುಚ್ಕೊಂಡಿದ್ಬಿಡು.
ಏನು ಬಾಯಿ ಮುಚ್ಕೊಂಡಿದ್ದಾರೆ ಕೂತ್ಕೊಳ್ಳೆ, ಸುಮ್ಮನೆ ಬಾಯಿ ಮುಚ್ಕೊಂಡು. ಅಲ್ಲ, ಏನು ಇನ್ನೂ ತಂಗಿ ತಂಗಿ ಅಂತ ಆಸೆ ಮಾಡಿದ್ರೆ ಇನ್ನೂ ಆಡುವೆ.
ಅಲ್ಲ, ಸುಳ್ಳು ಹೇಳ್ಬಿಟ್ಟು ಕರ್ಕೊಬರ್ಬೇಕಾಗಿತ್ತ ನೀನು? ಸೀರೆ ತಕೊಡ್ತೀನಿ, ರೇಷನ್ ಕಾರ್ಡ್ಗೆ ಸೈನ್ ಹಾಕಿಸ್ಬೇಕು, ಹಂಗೆ ಹಿಂಗೆ ಅಂದ್ಬಿಟ್ಟು. ನಾಚಿಕೆ ಹಾಕಿಲ್ವ ನಿನ್ನ ಜನ್ಮಕ್ಕೆ ಇಲ್ದವ್ ಸುಳ್ಳು ಹೇಳಕ್ಕೆ?
ಅಯ್ಯೋ, ಏನು ನಡೀತಾ ಇದೆ ಇಲ್ಲಿ? ಸರ್ ಏನಿಲ್ಲ, ಒಂದು ಐದು ನಿಮಿಷ ಹೊರಗಡೆ ಮಾತಾಡ್ಕೊ ಬರ್ತೀವಿ.
ಹೊರ್ಗಡೆನೂ ಮಾತಾಡಂಗಿಲ್ಲ, ಒಳಗಡೆನೂ ಮಾತಾಡಂಗಿಲ್ಲ ಸರ್. ನಾವಂತೂ ಸೈನ್ ಹಾಕಕ್ಕಿಲ್ಲ. ನಮಗೆ ಯಾವ ಅಪ್ಪನ ಮನೆ ಆಸ್ತಿನೂ ಬೇಡ, ಏನು ಬೇಡ.
ಸುಮ್ ಕೂತ್ಕೊಳ್ಳೆ ಬಾಯಿ ಮುಚ್ಕೊಂಡು, ಇದಕ್ಕೆ ನಡಿಯ ನೀನು? ನೋಡಿ, ಮನೆ ಕೂತ್ಕೊಂಡು ಮಾತಾಡ್ಕೊ ಬರ್ಬೇಕಲ್ವಾ ನೀವು? ಅವ್ರಿಗೆ ವಿಷಯ ತಿಳಿಸಿಲ್ಲ ನೀವು?
ಸರ್, ಯಾವ ವಿಷಯನೂ ಹೇಳಿಲ್ಲ. ಅದೇನಾದ್ರು ರೇಷನ್ ಕಾರ್ಡ್ಗೆ ಸೈನ್ ಹಾಕ್ಬೇಕು, ಲಾಯರ್ ಆಫೀಸ್ಗೆ ಹೋಗಿ, ಇಲ್ಲಾಂದ್ರೆ ಡಿಲೀಟ್ ಆಯ್ತದೆ ಅಂತ ಏನೇನೋ ಹೇಳ್ಬಿಟ್ಟು ಕರ್ಕೊ ಬಂದಿರೋದು ಸರ್. ನೋಡಿ ಸರ್, ನಮ್ಗೆ ಯಾವ ಅಪ್ಪನ ಮನೆ ಆಸ್ತಿನೂ ಬೇಡ, ಏನು ಬೇಡ. ಯಾವ ನೋಟಿಸ್ ಕಳ್ಸೋದು ಬೇಡ, ಏನು ಬೇಡ. ಹೆಂಗೋ ಅವ್ರು ಅವ್ರವ್ರು ಚೆನ್ನಾಗಿರ್ಲಿ ಅವರು. ನಮ್ಗೆ ಯಾವುದು ಬೇಡ ನಮಗೆ.
Very good. ನೋಡಿ, ಇವತ್ತಿನ ಕಾಲದಲ್ಲಿ ಏನಾದರೂ ಅಪ್ಪನ ಮನೇಲಿ ಸಿಕ್ಕರು ಸಾಕಲ್ಲ ಅಂತ ಬಾಯ್ ಬಿಟ್ಕೊಂಡು ಕೂತಿರ್ತಾರೆ. ಅಂಥದ್ರಲ್ಲಿ ನೀವು ಈ ಥರ ಅಭಿಮಾನ ಇಟ್ಕೊಂಡಿದ್ದೀರಲ್ಲ, ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ಜಯಣ್ಣ, ಏನು ನಿಮ್ಮದು ಇವೆಲ್ಲ ಯಾಕೆ ಬೇಕು ನಿಮಗೆ? ಮೊನ್ನೆ ಮೊದಲು ಮಾತಾಡ್ಕೊಂಡು ಬರಬೇಕಲ್ವ ನೀವು? ನಾನೇನೋ ರವಿ ಲಾಯರ್ ಕಡೆಯವರು ಅಂದ್ಬಿಟ್ಟು ಸುಮ್ಮನೆ ಬಿಟ್ಟಿದ್ದೀನಿ ನಾನು. ಇಲ್ಲ ಅಂದಿದ್ರೆ ಇದು ಬೇರೆ ಪರಿಣಾಮ ಆಗೋದು. ಯಾವುದೇ ಕಾರಣಕ್ಕೂ ಬಲವಂತದಿಂದ ಇವೆಲ್ಲ ನಡೆಯಲ್ಲ ಸರ್. ಹಂಗಲ್ಲ ಸರ್. ನೋಡಿ, ಹಂಗೂ ಇಲ್ಲ ಹಿಂಗೂ ಇಲ್ಲ, ಎಷ್ಟು ಸಲ ಹೇಳ್ಬೇಕು? ನೋಡಿ, ಇವಾಗ ಹೊರಡಿ ನೀವು. ಸರ್, ನಿಮ್ದು ಅಮೇ ಸರ್, ಹಂಗೆ ಅನ್ಬೇಡಿ. ಈಗ ನಮಗೂ ಸಾಲ ಸೋಲಾಗದೆ ಯಾವೋ ಬರೋ ದುಡ್ಡನ್ನ ಸಾಲನಾರು ತೀರ್ಸ್ಕೊತೀವಿ. ಅಲ್ಲ ಸರ್, ನಮ್ಮ ಅತ್ತೆ ಮನೆ ಕಟ್ಬೇಕಾದ್ರೆ ಮೂರ್ನಾಲ್ಕು ಲಕ್ಷ ನಾನು ಸಹಾಯ ಮಾಡೀನಿ. ಈಗ ನಮ್ಮ ಕಷ್ಟದಲ್ಲಿ ನಾವು ಅವ್ರು ಒಂದು ರೂಪಾಯಿ ಸಹಾಯ ಮಾಡ್ತಿಲ್ವಲ್ಲ, ನಾವು ಏನು ಮಾಡಬೇಕು ಹೇಳಿ ಸರ್ ನೀವೇ. ನಾನು ನಿಂತ್ಕೊಂಡು ಮನೆ ಕಟ್ಸ್ಕೊಟ್ಟೆ, ಇವತ್ತು ಬೇಕಾದಂಗೆ ಬದುಕಾಡ್ತಾರೆ. ತಗೊಳ್ಳಿ ಒಂದು ಐವತ್ತು ಸಾವಿರ ರೂಪಾಯಿ ಕೊಡೋರಿಲ್ವಲ್ಲ, ನಮ್ಮ ಕಷ್ಟಕ್ಕೆ ನಾವು ಏನು ಮಾಡ್ಬೇಕು ಸರ್? ನಾನು ಅಟ್ಲ ಮೇಲೆ ಬಿದ್ದುಬಿಟ್ಟು ನಡ ಏಟ್ ಮಾಡ್ಕೊಂಡು ಇವತ್ತು ಮೂಲೆಯಲ್ಲಿ ಕುತ್ಕೊಳ್ಳೋ ಪರಿಸ್ಥಿತಿ ಬಂದದೆ. ನಾನು ಎತ್ತಿ ಮಕ್ಳು ನಾನು ಯಾತ್ರೆ ಸಾಕನೆ ಇಸ್ಕೊಳ್ಳೋದು ಇಸ್ಕೊಬಿಟ್ಟು ಅವರು ದುಡ್ಡು ಕೊಡ್ದಂಗೆ ನಾಟ್ಕಾಡ್ತಾವ್ರೆ. ನಾನು ಕೇಳೋಕ್ಕೂ ಹೋಗಿಲ್ಲ ಬಿಡಿ, ಏನೋ ಧರ್ಮ ಕೊಟ್ಟೆ ಅಂತ. ಈಗ ನನ್ನ ನಮ್ಗೆ ಏನು ಸೇರ್ಕೋಬೇಕು ಅದು ಸೇರ್ಕೊಳ್ಳಿ ಸರ್. ನೋಡಿ, ಅದು ನಿಮ್ಮ ಕಾಣೆ ಬರ, ನಾವೇನು ಮಾಡೋಕ್ಕಾಗುತ್ತೆ? ಅವರು ಒಪ್ಪಲಿಲ್ಲ ಅಂದರೆ ನಾವು ಇವಾಗ ನೋಟಿಸ್ಗೆ ಸೈನ್ ಹಾಕಬೇಕು ಅವರು, ಮತ್ತೆ ಮುಂದೆ ಕೋರ್ಟ್ಗೆ ಎಲ್ಲ ಬರಬೇಕಾಗುತ್ತೆ. ಅವೆಲ್ಲ ಅವ್ರು ಆಗಲ್ಲ ಅಂತ ಅಂದಮೇಲೆ ನಾವೇನು ಮಾಡೋಕ್ಕಾಗುತ್ತೆ? ಒಂದು ಐದು ನಿಮಿಷ ಸರ್, ನಮಗೆ ಅವಕಾಶ ಕೊಡಿ, ನಾವು ಹೊರಗಡೆ ಮಾತಾಡ್ಕೊಬರ್ತೀವಿ.
ಸರ್ ಒಂದು ಮಾತು ಹೇಳವ, ನಾವು ಯಾವುದೇ ಕಾರಣಕ್ಕೂ ನಾವು ಒಪ್ಪೋ ಅಂಥವ್ರೆ ಅಲ್ಲ. ನಮಗೆ ಬೇಡ, ನಮಗೆ ನಮ್ಮ ಅಪ್ಪನ ಮನೆ ಆಸ್ತಿ ತಗೊಂಡು ನಾವು ನಾವೇನು ಉದ್ಧಾರ ಆಗೋದಲ್ಲಿರಲಿ, ನಮ್ಮ ಆಸ್ತಿನೇ ನಮ್ಮ ದಕ್ತೆ ಇಲ್ಲ, ನಾವು ಕಂಡೋರ ಆಸ್ತಿ ನಾವು ಆಸೆ ಮಾಡೋರಲ್ಲ ಸರ್. ಈ ಈಗ ಸುಮ್ಮನೆ ಯಾಕೆ ನಿಮ್ಮ ಟೈಮ್ ವೇಸ್ಟ್ ಮಾಡ್ಕೊಂಡಿರಿ? ಇನ್ನು ಹತ್ತು ನಿಮಿಷ ಅಲ್ಲ, ಅರ್ಧ ಗಂಟೆ ಎಲ್ಲ ಒಂದು ದಿವಸ ಮಾತಾಡಿದ್ರು ಅದು ಉಪಯೋಗ ಇಲ್ಲ. ನನಗಂತೂ ನನಗೂ ಬೇಡ, ಬೇಕಾದ್ರೆ ಅವಳಿಗೆ ಅವ್ರು ಕೇಳ್ಕೊಳ್ಳಿ, ನನಗಂತೂ ಬೇಡ ಸರ್, ಬೇಡವೇ ಬೇಡ ಸರ್.
ಪದ್ಮಮ್ಮ, ನೀವು ಹೇಳಿ.
ಸರ್ ನನಗೂ ಬೇಡಿ ಸರ್, ನಮ್ಮ ಅಪ್ಪನ ಮನೇಲಿ ಚೆನ್ನಾಗಿರಲಿ, ಅವ್ರಿಗೆ ಅವ್ರ ಆಸ್ತಿ ಗೀಸ್ತಿ ನನಗೆ ಏನು ಬೇಡ, ಅವರೇ ಚೆನ್ನಾಗಿರಲಿ. ಏನೋ ಹಬ್ಬ ಮೇಲೆ ಕರ್ದಿ ಬೌಣಿಸ್ತವ್ರೆ, ಅದನ್ನೂ ಇಲ್ದಂಗೆ ಮಾಡ್ಕೋಬೇಕಾಯ್ತದೆ ಅಷ್ಟೇ ಇವರಿಂದ. ನನಗೆ ಯಾವ ಅಪ್ಪನ ಮನೆ ಆಸ್ತಿನೂ ಬೇಡ, ಏನು ಬೇಡ ಸರ್. ನನಗೆ ಅವ್ರ ಪ್ರೀತಿ ಸಾಕು ಅಷ್ಟೇ.
ವೆರಿ ಗುಡ್ ಅಮ್ಮ. ನಿಜವಾಗ್ಲೂ ಇವತ್ತಿನ ಕಾಲದಲ್ಲಿ ಇಷ್ಟೊಂದು ಒಳ್ಳೆಯ ಜನನ ನೋಡ್ತಾ ಇದ್ದಿದೆ ಫಸ್ಟು. ಎಲ್ಲರೂ ಫಸ್ಟ್ ಆಸ್ತಿ ತಗೋಬೇಕು, ಬೇಗ ನೋಟಿಸ್ ಕಳಿಸಿ, ಅದೆಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಕಳಿಸಿ ಅಂತ ಎಲ್ಲ ಬೇಗ ಸೆಟಲ್ಮೆಂಟ್ ಮಾಡಿಕೊಡಿ ಅಂತೆಲ್ಲ ಕೇಳ್ತಾ ಇರ್ತಾರೆ. ಅಂಥದ್ರಲ್ಲಿ ನಿಜವಾಗ್ಲೂ ನಿಮ್ಮ ಮಾತು ಕೇಳಲಿಕ್ಕೆ ತುಂಬ ಖುಷಿ ಆಗ್ತಾಯಿದೆ. ತುಂಬ ಅಪರೂಪ ನಿಮ್ಮಂಥ ಜನ, ನಿಜವಾಗ್ಲೂ ಖುಷಿ ಆಗ್ತಾಯಿದೆ. ನಮ್ಮ ಮನೇಲಿ ನನ್ನ ಸ್ವಂತ ತಂಗಿನೇ ನನ್ನ ಮೇಲೆ ಕೇಸ್ ಹಾಕಿದ್ದಾಳೆ. ಅಂಥದ್ರಲ್ಲಿ ನಿಜವಾಗ್ಲೂ ನಿಮ್ಮಂಥ ಹೆಣ್ಮಕ್ಳು ಯಾವಾಗಲೂ ಇರಬೇಕಮ್ಮ, ಅದು ತುಂಬ ಒಳ್ಳೆಯದು.
ಹಾಲುಂಡತವರು ಯಾವತ್ತೂ ಚೆನ್ನಾಗಿರಲಿ ಅಂತ ಆಸೆ ಮಾಡಬೇಕು ಹೊರ್ತು ಅದು ಹಾಳಾಗಲಿ ಅಂತ ಅನ್ಬೇಡು ಸರ್. ಯಾವತ್ತಿದ್ರು ಅಪ್ಪನ ಮನೆ ಚೆನ್ನಾಗಿರಲಿ ಅಂತ ಅಂದರೆ ನಮಗೂ ದೇವರು ಎಲ್ಲರೂ ಅನ್ನ ಕೊಡ್ತಾನೆ. ಹಾಲು ಕುಡ್ದು ಮನೆಗೆ ವಿಷ ಎರೆದ್ರೆ ನಮಗೆ ಒಳ್ಳೇದದ ಸರ್, ಹೇಳಿ ನೀವೇ.
ಖಂಡಿತ ಅಮ್ಮ, ಖಂಡಿತ. ಇತ್ತೀಚೆಗೆ ಇದೆಲ್ಲ ತುಂಬ ಅತಿಯಾಗೋಗಿದೆ. ಅಪ್ಪನ ಮನೆ ಆಸ್ತಿಗೆಲ್ಲ ಕಣ್ಣಾಕೋದು. ಅವರೂ ಸಾಲ ಸೋಲ ಮಾಡಿ ಮದುವೆ ಮಾಡಿಕೊಟ್ಟಿರ್ತಾರೆ ಅಲ್ವಾ? ಇವರು ಅಪ್ಪನ ಆಸ್ತಿಲಿ ಭಾಗ ಕೇಳೋರು, ಅವ್ರು ಅನುಭವಿಸಿದಾಗ ಸಾಲ ಗೀಲ ಎಲ್ಲ ಹಂಚ್ಕೊಂಡು ಅದನ್ನು ತೀರಿಸ್ಬೇಕಲ್ವಾ?
ಅಲ್ವಾ ಸರ್, ನೀವೇ ಹೇಳಿ. ಅದಲ್ದನೆಯ ನನ್ನ ಮಗಳು ಮದುವೆ ಮಾಡ್ದನೆಯ ಇವರು ಅದೆಲ್ಲೋ ಒಂಟೆ ಹೋಗಿದ್ರು. ಪಾಪ ನನ್ನ ಮಗಳನ್ನ ನಮ್ಮ ಅಣ್ಣವರೆಲ್ಲ ನಿಂತ್ಕೊಂಡು ಮದುವೆ ಮಾಡವ್ರೆ. ಆವತ್ತು ವಾಪಸ್ ದುಡ್ಡ ಕೊಟ್ಟಿರ್ಬೋದು, ಆದರೆ ಅವತ್ತಿನ ಸಮಯದಲ್ಲಿ ನನ್ನ ಮಗಳನ್ನ ಮದುವೆ ಮಾಡ್ಕೊಡ್ನಿಲ್ಲ ಅಂದಿದ್ರೆ ಹೆಂಗೆ ಸರ್? ಇವತ್ತು ನನ್ನ ಮಗಳು ನಿಮ್ಮದಾಗಿ ಗಂಡ ಮನೆ ಬಾಳ್ತಾವಳೆ ಅಂದರೆ ಅದಕ್ಕೆ ನಮ್ಮ ಅಣ್ಣವ್ರ ಹೆಸ್ರು ಕಾರಣ. ಅವರೆಲ್ಲ ಓಡಾಡ್ಕೊಂಡು ಮಾಡಿದ್ದು. ಇವತ್ತೇನೋ ಕೈ ತುಂಡಾಗದೆ ಅಂದ್ಬಿಟ್ಟು ಅವ್ರನ್ನ ನಾವು ಅಲ್ಗಲ್ದ್ಬಿಟ್ರೆ ನಮ್ಗೆ ಅನ್ನ ಸಿಕ್ಕದ ಸಾ ಹೇಳಿ? ಇವರು ಊರಲ್ಲೇ ಇದ್ದಿತ್ತಿಲ್ಲ, ಬರಗಂಟ್ಲು ನಮ್ಮನ್ನ ಅಲ್ಲೇ ಇರ್ಸ್ಕೊಂಡು ನನ್ನ ಮಗಳನ್ನ ಮದುವೆ ಮಾಡಿ ಕಳ್ಸಿದ್ರು.
ಏನು ದುಡ್ಡಾಗ ನೀವು ವಾಪಸ್ ಕೊಡ್ನಿಲ್ವಾ? ತಿರ್ಗಾ ಮಾತಾಡ್ತೀಯಲ್ಲ. ಸುಮ್ಮ ಕುತ್ಕೊಳ್ಳಿ ಜಯಣ್ಣ, ಹೇಳ್ತಾ ಇದ್ದಾರೆ ಅಲ್ವಾ ಅವರು ನೀವು ವಾಪಸ್ ಕೊಟ್ರಿ ಅಂತ. ಸುಮ್ಮನೆ ಏನಕ್ಕೆ ಮಾತಾಡ್ತೀರಾ ನೀವು? ಹಾಂ, ಸುಮ್ಮನೆ ರೀ. ನೋಡಿ, ಅವರು ಒಳ್ಳೆ ಗುಣಕ್ಕೆ ನಿಮಗೆ ಒಳ್ಳೇದಾಗುವೇ ಆಗುತ್ತೆ. ನೀವೇನು ತಲೆಗೆಡ್ಸ್ಕೋಬೇಡಿ. ಬೇರೆಯವ್ರದ್ದು ದುಡ್ಡು, ಬೇರೆ ಆಸ್ತಿ, ಬೇರೆಯವ್ರದಿಂದ ನಾವು ಪಡ್ಕೊಂಡಿದ್ದು ಯಾವುದೂ ಶಾಶ್ವತ ಅಲ್ಲ. ನಾವು ಕಷ್ಟಪಡಬೇಕು, ನಾವು ಸುಖ ಪಡಬೇಕು. ಅಷ್ಟು ಬಿಟ್ಟರೆ ಇನ್ನೊಬ್ರದಕ್ಕೆ ಯಾವುದೇ ಕಾರಣಕ್ಕೂ ನಾವು ಆಸೆ ಮಾಡೋಕೆ ಹೋಗ್ಬಾರ್ದು. ಅದು ಯಾವತ್ತಿದ್ರೂ ನಿರಾಸೆನೇ. ಹ್ಞೂ, ಸುಮ್ಮನೆ ಹೋಗಿ ಇವಾಗ. ಸರಿ ಸರ್, ಆಯ್ತು, ಇವ್ರನ್ನ ಒಪ್ಪಿಸ್ಕೊಂಡು ಕರ್ಕೊಬರ್ತೀವಿ. ನೋಡಿ, ಇಷ್ಟೆಲ್ಲ ಆದಮೇಲೆ ನೀವು ಬಲವಂತದಿಂದ ಅವ್ರಿಗೆ ಏನಾದರೂ ಹೊಡೆದು ಬಡ್ದು ಏನಾದರೂ ಚಿತ್ರಹಿಂಸೆ ಕೊಟ್ಟರೆ ಮತ್ತೆ ಏನಾದರೂ ಇದು ತೊಂದರೆ ಕೊಟ್ಟರೆ ನಿಮ್ಮ ಮೇಲೆ ಕೇಸ್ ಹಾಕಬೇಕಾಗುತ್ತೆ. ಹೇಳ್ತಾ ಇದ್ದೀನಿ ಕೇಳಿ. ಸುಮ್ಮನೆ ತುಂಬ ಚೆನ್ನಾಗಿ ನೋಡ್ಕೋಬೇಕು ಅವ್ರನ್ನ, ಆಯಿತಾ? ಇಲ್ಲಿ ಸೈನ್ ಹಾಕ್ಲಿಕ್ಕೆ ಒಪ್ಪಲಿಲ್ಲ, ಹಾಗೆ ಹೀಗೆ ಅಂತ ಏನಾದರೂ ಹೇಳ್ಬಿಟ್ಟು ನೀವು ಅವ್ರಿಗೆ ಕಿರುಕುಳ ಕೊಟ್ಟರೆ, ನೋಡಿ ಅಮ್ಮ, ಮ್, ಪದ್ಮಮ್ಮ ಮತ್ತು ಯಶೋದಮ್ಮ, ನೀವಿಬ್ಬರು ಬನ್ನಿ ಆಯಿತಾ? ಇವ್ರ ಮೇಲೆ ನಾನು ಡೌರಿ ಕೇಸಲ್ಲಿ ಒಂದು ಕೇಸ್ ಹಾಕ್ಬಿಡೋಣ. ಸರ್, ಇದೇನು ಸರ್ ಹಿಂಗೆ ಐಡಿಯಾ ಕೊಡ್ತಾ ಇದ್ದೀರಿ? ಅವ್ರು ಅಂಥವ್ರೇ ಬೇಕಾದ್ರೆ ಕೇಸ್ನೇ ಹಾಕ್ಕೊಡ್ತಾರೆ. ಅವ್ರಿಗೆ ಕಟ್ಕೊಂಡಿರೋ ಗಂಡಿರ್ಗಿಂತವ ಅಪ್ಪನ ಮನೆ ಹೆಚ್ಚಾಗಿ ಕುಂತವ್ರೆ. ಮತ್ತು ನೀವೇನ್ರಿ ಬ್ಲಾಕ್ ಮೇಲ್ ಮಾಡೋದು ಅವ್ರನ್ನ? ಏನಕ್ಕೆ ಬ್ಲಾಕ್ ಮೇಲ್ ಮಾಡ್ತೀರಾ ನೀವು? ಯಾವ ಬಿಡಿ ಸಾ, ತಗೊಂಡಿದ್ರೆ ನಾನು ಅದೇ ಮೇಲೆ ಹಾಕೋಯ್ತೀನ ಸಾ. ಅವಳು ಒಡವೆನೇ ಬಿಡಿಸ್ಬೇಕು ಅನ್ಕೊಂಡಿದ್ದೆ. ಓಲಿ ಬಿಡಿ ಸಾ, ಹರಾಜಾಗ್ಲಿ, ನಮಗೇನು.
ನನಗೆ ಯಾವ ಒಡವೆನೂ ಬೇಡ, ಏನು ಬೇಡ ಸರ್. ಅವ್ರ ದುಡ್ಡಲ್ಲಿ ನಮ್ಮ ಅಪ್ಪನ ಮನೆಯವ್ರ ಕಷ್ಟ ಕೊಟ್ಬಿಟ್ಟು ಅವ್ರ ದುಡ್ಡಲ್ಲಿ ನಾನು ಒಡವೆ ಬಿಡ್ಸ್ಕೋಬೇಕು ಅಂದರೆ ನನಗೂ ಒಡವೆನೇ ಬೇಡ ಸರ್, ಹೋದ್ರು ಹೋಗ್ಲಂತೆ. ಅವರು ಮಡಿಕಳ ಕೇಳಿದ್ರ ಸರ್, ಅವರುವೇ ಭಾಳಷ್ಟು ಹೆಲ್ಪ್ ಮಾಡವ್ರೆ ನಮಗೆ, ನಾವು ಮರಿಬೇಡದು ಸರ್. ನಮ್ಮಮ್ಮ ಎಲ್ಲ ಎಷ್ಟು ಹೆಲ್ಪ್ ಮಾಡೋರೆ ಗೊತ್ತಾ? ಕರ್ಕೊಂಡೋಗೆಲ್ಲ ಇರ್ಸ್ಕೊಂಡವ್ರೆ. ಇವ್ರಿಗೇನೋ ನಿಯತ್ತಿಲ್ದಾನೆ ಮಾತಾಡಿದ್ರೆ, ನಾವು ಹಂಗೆ ಮಾತಾಡಿದ್ರೆ ನಮ್ಮ ಬಾಯಿಗೆ ಹುಳ ಸುರಿದು ಬಿಡ್ತವೆ.
ಅಯ್ಯೋ ಅಯ್ಯೋ ಅಯ್ಯೋ, ಏನು ಇವ್ರ ಅಪ್ಪನ ಮನೆಯಿಂದ ಹೊತ್ಕೊ ಬಂದು ಗುಡ್ಡೆ ಹಾಕೊಳ್ಳ ಇಲ್ಲಿ. ಏನ್ರಿ ಇಷ್ಟೆಲ್ಲ ಮಾತಾಡ್ತೀರಾ ಜಯಣ್ಣ ನೀವು? ಏನಕ್ಕೆ ಇಷ್ಟೊಂದು ಮಾತಾಡ್ತಾ ಇದ್ದೀರಾ ನೀವು? ನಮ್ಮ ಮುಂದೆನೇ ಕುತ್ಕೊಂಡು ಇಷ್ಟು ಮಾತಾಡ್ತೀರಲ್ಲ, ಮನೇಲಿ ಎಷ್ಟು ಮಾತಾಡಲ್ಲ ನೀವು? ನೋಡ್ರಮ್ಮ, ಇವಾಗಲೇ ಹೇಳ್ತಾ ಇದ್ದೀನಿ, ಏನಾದ್ರು ಇವರಿಬ್ಬರಲ್ಲಿ ಯಾರಾದ್ರೂ ಒಬ್ರು ಕಿರುಕುಳ ಕೊಟ್ರು ನನಗೊಂದು ಫೋನ್ ಮಾಡಿ ಸಾಕು.
ಸರಿ ಸರ್, ಆಯಿತು, ಮಾಡ್ತೀವಿ, ಖಂಡಿತವಾಗ್ಲೂ ಮಾಡ್ತೀವಿ ಸರ್. ಇವ್ರ ಕಡೆಯಿಂದ ಏನಾದ್ರು ಕಿರುಕುಳ ಆದರೆ ಗ್ಯಾರಂಟಿಯಾಗಿ ಮಾಡ್ತೀವಿ, ನಾವೇ ಸಹಿಸ್ಕೊಳ್ಳವ.
ಸರಿ, ಇವಾಗ ನನಗೆ ಟೈಮ್ ಆಯಿತು, ಹೊರಡಿ. ಸರ್, ಒಂದು ಹತ್ತು ನಿಮಿಷ ಟೈಮ್ ಕೊಡಿ ಸರ್, ನಾವು ಹೊರಗಡೆ ಮಾತಾಡ್ಕೊಂಡು ಹೇಳ್ತೀವಿ. ನೋಡಿ, ನೀವು ಯಾವುದೇ ಕಾರಣಕ್ಕೂ ನೀವು ಏನೇ ಮಾಡಿದ್ರು ನಾನಂತೂ ಈ ಕೇಸ್ ತಗೊಳ್ಳಲ್ಲ. ಹ್ಞೂ, ನಂಗೆ ನಿಜವಾಗ್ಲೂ ಇಷ್ಟ ಆಗ್ತಿಲ್ಲ ನನಗೆ ಈ ಕೇಸ್ ತಗೊಳ್ಳೋಕ್ಕೆ. ಸರಿ, ಇವಾಗ ನೀವು ಹೊರಡಿ. ಇವಾಗ ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.